ಮಗು, ನೀನು ಕೆಲವು ಬಾರಿ ಹೇಳುತ್ತೀಯ, ಬಾಬಾ ನನ್ನ ಮೇಲೆಯೇ ನನಗೆ ವಿಶ್ವಾಸವಿಲ್ಲದಂತಾಗಿದೆ ಎಂದು. ಕಂದ, ಈ ಕಠೋರವಾದ ಭೂಮಿಯಲ್ಲಿ ಒಂದು ಬೀಜವನ್ನು ಬಿತ್ತಿದಾಗ ಅದು ಆ ಭೂಮಿಯ ಒಳಗೆ ಒಂದು ಆತ್ಮವಿಶ್ವಾಸದಿಂದ ಸಂಘರ್ಷ ಮಾಡುತ್ತದೆ. ಏಕೆಂದರೆ ಅದಕ್ಕೆ ತಿಳಿದಿದೆ, ಈ ಪ್ರಕೃತಿ ಹಾಗೆ ಇಲ್ಲಿಯ ಒಂದು ಕಾಣದ ಶಕ್ತಿ ನನಗೆ ಸಹಾಯ ಮಾಡುತ್ತದೆ ಎಂದು. ಆ ನಂಬಿಕೆಯ ಆತ್ಮವಿಶ್ವಾಸದಿಂದ ಅದು ಭೂಮಿಯಲ್ಲಿ ಮುಚ್ಚುತ್ತದೆ. ಕತ್ತಲೆ ತುಂಬಿದ ಆ ಮಣ್ಣಿನೊಳಗೆ ಸಂಘರ್ಷ ನಡೆಸುತ್ತದೆ. ಏಕೆಂದರೆ ಅದಕ್ಕೆ ನಂಬಿಕೆ ಇದೆ, ನಾನು ಒಂದಲ್ಲ ಒಂದು ದಿನ ಒಡೆಯುತ್ತೇನೆ, ಮೊಳೆಯುತ್ತೇನೆ, ಹಾಗೆ ಆಕಾಶದೆತ್ತರಕ್ಕೆ ಬೆಳೆಯುತ್ತೇನೆ ಎಂದು. ಆ ಕಾರಣದಿಂದಲೇ ಅದು ಗಿಡವಾಗುತ್ತದೆ. ಹಾಗೆಯೇ ನೀನು ಕುಗ್ಗಿದಾಗ, ನಿನ್ನ ಅಸ್ತಿತ್ವದ ಬಗ್ಗೆ ನಿನಗೆ ಶಂಕೆಯಾದಾಗ, ಆಗಲೂ ಕೂಡ ನಿನ್ನೊಳಗಿನ ಯಾವುದೋ ಒಂದು ಶಕ್ತಿ ನಿನ್ನನ್ನು ಏಳಲು ಹೇಳುತ್ತದೆ. ಆ ಶಕ್ತಿ ನಿನ್ನೊಳಗೆ ಇರುವ ಆತ್ಮಸ್ವರೂಪವಾಗಿದೆ ಕಂದ. ಏಕೆಂದರೆ ಸ್ವಯಂ ನೀನು ನನ್ನ ಅಂಶವಾಗಿರುವೆ ಮಗು. ನಿನ್ನೊಳಗೆ ಅನಂತ ಶಕ್ತಿಯ ಊರ್ಜೆಗಳಿವೆ. ಈ ಸಮಯ ನಿನ್ನ ಮನಸ್ಸಿನಲ್ಲಿರುವ ಕೆಲವು ನಿರಾಸೆಗಳು ನಿನ್ನ ಆತ್ಮದ ಸುತ್ತ ಕತ್ತಲೆ ಆವರಿಸುವಂತೆ ಮಾಡಿವೆ. ಹಾಗಾಗಿ ಕಂದ, ನಿನ್ನ ಆತ್ಮವೂ ಮೌನವಾಗಿದೆ. ಆಗಲೇ ನಿನಗೆ ಅನ್ನಿಸುತ್ತದೆ, ನಾನು ಒಂಟಿಯಾಗಿರುವೆ, ಅಸಮರ್ಥನಾಗಿರುವೆ, ದುರ್ಬಲನಾಗಿರುವೆ ಎಂದು. ಆದರೆ ವಾಸ್ತವ ಸತ್ಯ ಇದಾಗಿರುವುದಿಲ್ಲ ಕಂದ. ಯಾವಾಗೆಲ್ಲ ನಿನ್ನನ್ನು ನೀನು ದುರ್ಬಲನೆಂದುಕೊಂಡಿರುವೆಯೋ ಆಗೆಲ್ಲ ನೀನು ನಿನ್ನೊಳಗಿನ ದಿವ್ಯತ್ವವನ್ನು ನಿರಾಕರಿಸಿರುವೆ, ಕಡೆಗಣಿಸಿರುವೆ ಮಗು. ಈಗ ನೀನು ಕೇಳುತ್ತಿರುವೆಯಾ, ಬಾಬಾ ನನ್ನ ಬಗ್ಗೆ ನನಗೆ ವಿಶ್ವಾಸವಿಲ್ಲವೆಂದು? ಮಗು, ನೀನು ದುರ್ಬಲತೆಯ ಆಲೋಚನೆಯಿಂದ ನಿನ್ನ ಆತ್ಮವನ್ನು ಮಸುಕಾಗಿಸಿದರೂ ನಾನು ಮಾತ್ರ ಸದಾ ನಿನ್ನನ್ನು ಬೆಳಗಲು ಕಾಯುತ್ತಲೇ ಇರುತ್ತೇನೆ. ನೀನು ಈ ಸಮಯದಲ್ಲಿ ನಿನ್ನ ನಿಜ ಸ್ವರೂಪವನ್ನು ಮರೆತಿರುವೆ. ಇದು ಕರ್ಮದ ಕಗ್ಗಂಟಾಗಿದೆ. ಇದು ಹೂವಿನ ದಾರಿಯಲ್ಲ, ಇದು ಒಂದು ಮುಳ್ಳಿನ ಕಲಿಕೆಯ ದಾರಿಯಾಗಿರುತ್ತದೆ, ಕತ್ತಲೆಯ ಪರೀಕ್ಷೆಯಾಗಿರುತ್ತದೆ. ನೀನು ಕೆಲವೊಮ್ಮೆ ದುರ್ಬಲತೆಯಿಂದ ಹೆದರಿದಾಗ ನಿನ್ನೊಳಗೆ ಅತ್ಯುತ್ತಮವಾಗಿ ಬೆಳಗುತ್ತಿರುವ ಆತ್ಮವೆಂಬ ದೀಪವನ್ನು ಮರೆಯುತ್ತೀಯ. ನಿನ್ನೊಳಗೆ ಆತ್ಮವಾಗಿ ಬೆಳಗುತ್ತಿರುವ ಆ ದೀಪವನ್ನು ಮರೆಯುತ್ತೀಯ. ನಿನ್ನ ಮೇಲೆ ವಿಶ್ವಾಸವಿಲ್ಲದೆ ಇರುವುದು ಈ ಮಾತಿನ ಸೂಚನೆ ನೀಡುತ್ತಿದೆ. ನಿನ್ನೊಳಗೆ ಅಡಗಿರುವ ಆ ದಿವ್ಯ ಶಕ್ತಿಯ ಅರಿವು ನಿನಗಿಲ್ಲ ಕಂದ. ನಿನ್ನ ಉದ್ದೇಶದ ಕಡೆ ಗಮನ ಕೊಡು. ನಿನ್ನ ಜನ್ಮವು ಇಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿಯೇ ಆಗಿದೆ. ನಿನ್ನ ಜೀವನ ಕೇವಲ ಉಸಿರಿನ ಲೆಕ್ಕ ಅಲ್ಲ, ಅದು ಒಂದು ಯಜ್ಞದ ತರಹ, ಒಂದು ತಪಸ್ಸಾಗಿದೆ ಮಗು. ಒಬ್ಬ ತಪಸ್ವಿ ಎಂದಿಗೂ ಕೂಡ ಸೋಲೊಪ್ಪಿಕೊಳ್ಳುವುದಿಲ್ಲ ಮಗು. ನಾನು ನಿನ್ನ ಗುರುವಾಗಿ, ಅರಿವಾಗಿ, ಆಸರೆಯಾಗಿ ಬಂದಿರುವೆ ಕಂದ. ಹಾಗೆ ನೆನಪು ಮಾಡಲು ಬಂದಿರುವೆ. ನನ್ನಿಂದಾಗುವುದಿಲ್ಲ ಎಂದು ಸೋಲೊಪ್ಪಿಕೊಂಡಾಗ ನಾನು ನಿನ್ನೊಳಗಿನಿಂದಲೇ ಹೇಳುವೆ, ನಿನ್ನಿಂದ ಆಗುತ್ತದೆ ಕಂದ. ಎಲ್ಲ ಮುಗಿಯಿತು ಅಂದುಕೊಂಡಾಗಲೂ ನಾನು ನಿಧಾನವಾಗಿ ನಿನ್ನೊಳಗಿನಿಂದಲೇ ಪಿಸುಗುಡುತ್ತೇನೆ, ಈಗ ಹೊಸ ಪ್ರಾರಂಭ ಶುರುವಾಗಿದೆ ಎಂದು. ನೀನು ಆಯಾಸಗೊಂಡು ಕುಳಿತಾಗ ನಾನು ನಿನ್ನ ಭುಜದ ಮೇಲೆ ಭರವಸೆಯ ಕೈಯಿಟ್ಟು ಹೇಳುವೆ, ಇನ್ನೊಂದು ಸ್ವಲ್ಪ ಮುಂದೆ ಸಾಗು. ನೀನು ಸೇರಬೇಕೆಂದಿರುವ ದಡ ಹತ್ತಿರವೇ ಇದೆ ಎಂದು. ಕುಗ್ಗಿರುವ ನಿನ್ನ ಜೀವನದಲ್ಲಿ ಆತ್ಮವಿಶ್ವಾಸದ ಬೆಳಕಾಗಿ ಬಂದಿರುವೆ. ನಿನ್ನ ಆಸರೆಯಾಗಿ ನಿಂತಿರುವೆ. ನಿನ್ನ ಬಲವಾಗಿ ನಿನ್ನ ಜೊತೆಯೇ ಸಾಗುತ್ತಿರುವೆ. ನಿನ್ನ ಗುರುವಾಗಿ ಮುಂದೆ ಇರುವೆ. ನಿನ್ನ ರಕ್ಷಕನಾಗಿ ಹಿಂದೆ ಇರುವೆ. ನನ್ನ ನೆರಳಿನಲ್ಲಿ ನಿನ್ನ ಜೀವನ ಸುರಕ್ಷಿತವಾಗಿದೆ. ನನ್ನ ಉಪದೇಶಗಳಂತೆ ಪರಿವರ್ತನೆಯಾಗುತ್ತಿರುವೆ. ಆ ಪರಿವರ್ತನೆಯಲ್ಲಿ ನಂಬಿಕೆ ಇಡು. ಖಂಡಿತ ಉತ್ತಮವಾದ ದಡ ನಿನಗಾಗಿ ನಾನು ಸಿದ್ಧಪಡಿಸಿದ್ದೇನೆ. ಇಂತಹ ಆತ್ಮವಿಶ್ವಾಸ ನಿನ್ನಲ್ಲಿ ಮೊದಲಿನಿಂದಲೂ ಇದೆ. ಏಕೆಂದರೆ ನೀನು ನನ್ನದೇ ಅಂಶವಾಗಿರುವೆ. ಆದರೆ ಅದು ಈ ಸಮಯದಲ್ಲಿ ನೋವು, ನಿರಾಸೆ, ದುರ್ಬಲತೆ, ಸಂದೇಹ, ಸಮಸ್ಯೆ ಎಂಬ ಧೂಳಿನಿಂದ ಮುಚ್ಚಿದೆ. ಮಗು, ಈ ಕ್ಷಣವೇ ನಿನ್ನೊಳಗೆ ಒಮ್ಮೆ ಇಣುಕಿ ನೋಡು. ಆಗ ನಿನಗೆ ತಿಳಿಯುತ್ತದೆ, ನೀನು ಕೇವಲ ಒಂದು ದೇಹವಲ್ಲ, ನೀನು ಪರಿಶುದ್ಧ ಆತ್ಮವಾಗಿರುವೆ ಎಂದು. ಆಗ ತಿಳಿಯುತ್ತದೆ, ಆತ್ಮ ಎಂದಿಗೂ ದುರ್ಬಲವಾಗುವುದಿಲ್ಲ ಅನ್ನುವ ದೃಢ ವಿಶ್ವಾಸ ನಿನ್ನಲ್ಲಿ ಮೂಡುತ್ತದೆ. ಏಕೆಂದರೆ ನಾನು ನಿನ್ನೊಳಗಿಂದಲೇ ಜಾಗೃತವಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನನ್ನಲ್ಲಿ ನಂಬಿಕೆ ಇಟ್ಟು ಶರಣಾಗಿರುವೆ ಎಂದರೆ ಖಂಡಿತವಾಗಿಯೂ ನಾನು ನೀನು ಬಯಸಿದ ದಡವನ್ನು ಸೇರಿಸಿಯೇ ತೀರುತ್ತೇನೆ. ಇದು ನನ್ನ ಭಕ್ತರ ಪರವಾಗಿ ನನ್ನ ವಚನವಾಗಿದೆ ಕಂದ. ನನ್ನ ವಚನಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಬಾಬಾ, ನಾನೇನು ಮಾಡಲಿ, ನನಗೇನು ತಿಳಿಯುತ್ತಿಲ್ಲ ಅಂದುಕೊಂಡಾಗಲೇ ನೀನು ಒಂದು ಜಾಗೃತ ಅವಸ್ಥೆಯಲ್ಲಿರುತ್ತೀಯ ಕಂದ. ಮಗು, ಇಂತಹ ಸಂದರ್ಭದಲ್ಲೇ ನೀನು ಒಂದು ಅಂಧವಿಶ್ವಾಸದಿಂದ ನಡೆಯುತ್ತಿರುವ ದಾರಿಯನ್ನು ಸರಿಪಡಿಸಿಕೊಳ್ಳುತ್ತಿರುವೆ ಎಂದರ್ಥ. ಮಗು, ನಿನ್ನ ಮನಸ್ಸು ಚಂಚಲತೆ ಹಾಗೂ ಭ್ರಮೆಗೆ ಒಳಗಾದಾಗ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡ. ಚಂಚಲತೆ ಹಾಗೂ ಭ್ರಮೆಗೆ ಒಳಗಾದಾಗ ತೆಗೆದುಕೊಳ್ಳುವ ನಿರ್ಧಾರಗಳು ನಿನ್ನನ್ನು ತಪ್ಪು ದಾರಿಗೆ ತಳ್ಳಿ ಅಶಾಂತಿ ನೀಡುತ್ತವೆ. ಇಂತಹ ಸಮಯದಲ್ಲಿ ನಿರ್ಣಯ ತೆಗೆದುಕೊಳ್ಳದೆ ಶಾಂತವಾಗಿರುವುದು ಕೂಡ ಒಂದು ಶ್ರೇಷ್ಠ ನಿರ್ಣಯವಾಗಿರುತ್ತದೆ. ಮಗು, ನಿನ್ನ ಜೀವನ ಒಂದು ಯುದ್ಧ ಭೂಮಿಯಾಗಿದೆ. ಇಲ್ಲಿ ಹೊರಗಿನ ಶತ್ರುಗಳಿಗಿಂತ ನಿನ್ನೊಳಗೆ ಇರುವ ಕೆಲವು ಶತ್ರುಗಳನ್ನು ಮೊದಲು ನೀನು ಗೆಲ್ಲಬೇಕು. ಆಗಲೇ ನಿನ್ನ ಹೊರಗಿನ ಶತ್ರುಗಳು ತನ್ನಿಂದ ತಾನೇ ದೂರವಾಗುತ್ತಾರೆ. ನಿನ್ನೊಳಗಿರುವ ಶತ್ರುಗಳು ದುರ್ಬಲತೆ, ಅಶಾಂತಿ, ನಿರಾಸೆ, ನನ್ನಿಂದಾಗುವುದಿಲ್ಲ, ಮುಂದೆ ಏನು ಮಾಡಲಿ ಎನ್ನುವ ಪ್ರಶ್ನೆಗಳು. ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಹೋಗಬೇಡ. ಉತ್ತರ ಹುಡುಕಲು ಹೋದಷ್ಟು ನಿನ್ನ ಜೀವನ ಗೊಂದಲವಾಗುತ್ತದೆ. ಅದರ ಬದಲು ಈ ಎಲ್ಲ ದುರ್ಬಲತೆಯ ಗುಣಗಳನ್ನು ನಿನ್ನಿಂದ ದೂರವೇ ಇಟ್ಟು ಶಾಂತವಾಗಿ ಯೋಚಿಸು. ದೃಢವಾದ ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ನಿನ್ನ ಜೊತೆ ನಾನಿದ್ದೇನೆ. ನಿನ್ನ ಪ್ರತಿಯೊಂದು ವಿಚಾರವನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು. ನಂಬಿಕೆಯಿಂದ ನಾನು ನಿನಗೆ ಮುಂದಿನ ದಾರಿಯನ್ನು ತೋರಿಸುತ್ತೇನೆ. ನನ್ನಲ್ಲಿ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ಶರಣಾದರೆ ನಿನ್ನ ಪ್ರಾಮಾಣಿಕ ಪ್ರಯತ್ನ, ನಿನ್ನ ಶ್ರದ್ಧೆಗೆ ಭಕ್ತಿಗೆ ತಕ್ಕ ಹಾಗೆ ನಿನ್ನಲ್ಲೇ ಅಡಗಿರುವ ನಿರಾಸೆ, ಅಶಾಂತಿ, ದುರ್ಬಲತೆ ಎನ್ನುವ ಶತ್ರುಗಳನ್ನು ದೂರ ಮಾಡುತ್ತೇನೆ. ಆಗ ನಿನ್ನ ಹೊರಗಿನ ಶತ್ರುಗಳು ತನ್ನಿಂದ ತಾನೇ ಹಿಂದೆ ಸರಿಯುತ್ತಾರೆ. ನಿನ್ನ ಹೊಸ ಆತ್ಮವಿಶ್ವಾಸದ ಪ್ರಾರಂಭವನ್ನು ನೋಡಿ. ವಿಧಿ ಬರಹವನ್ನು ಬದಲಾಯಿಸುವ ಶಕ್ತಿ ಯಾರಿಗೂ ಇಲ್ಲ, ಆದರೆ ಅದನ್ನು ಬದಲಾಯಿಸಿಕೊಳ್ಳಬಹುದು. ಹೇಗೆಂದರೆ, ಒಂದು ಗುರುವಿನ ಆಸರೆ ತೆಗೆದುಕೊಂಡು ಒಳ್ಳೆಯ ಕರ್ಮಗಳತ್ತ ಸಾಗುವ ಒಂದು ದೃಢವಾದ ವಿಶ್ವಾಸ ಹಾಗೆ ಸಮರ್ಪಣಾ ಭಾವ ಮತ್ತು ನಿನ್ನಿಂದಾಗುತ್ತಿರುವ ಒಳ್ಳೆಯ ಸೇವೆಗಳಿಗೆ ಅನುಗುಣವಾಗಿ ನಾನು ನಿನ್ನ ವಿಧಿ ಬರಹವನ್ನು ಬದಲಾಯಿಸುವ ದಾರಿಯನ್ನು ತೋರಿಸುತ್ತಿದ್ದೇನೆ. ಖಂಡಿತವಾಗಿಯೂ ಶಿಕ್ಷೆಯ ಪ್ರಮಾಣ ಕಡಿಮೆಯಾಗುತ್ತದೆ, ತಗ್ಗುತ್ತದೆ. ಈಗಲಾದರೂ ದುರ್ಬಲತೆಯಿಂದ ಹೊರಗೆ ಬಾ. ನಿರಾಸೆಯನ್ನು ಹಿಂದಕ್ಕೆ ಸರಿಸಿ ಒಂದು ಭರವಸೆಯೊಂದಿಗೆ ಮುಂದೆ ಸಾಗು. ನಿನ್ನ ಜೊತೆ ನಿನ್ನ ಗುರುವಿದ್ದಾರೆ, ನಿನ್ನ ಸಾಯಿ ಇದ್ದಾರೆ, ನಿನ್ನ ಬದುಕಿಗೆ ಹೊಸದೊಂದು ತಿರುವು ನೀಡುತ್ತಾರೆ ಎನ್ನುವ ನಿನ್ನ ವಿಶ್ವಾಸವೇ ನಿನ್ನನ್ನು ಗೆಲ್ಲಿಸುತ್ತದೆ, ನಿನ್ನನ್ನು ಸುಧಾರಿಸುತ್ತದೆ. ನೀನು ಬಯಸಿದ ಇಚ್ಛೆಗಳ ದಡವನ್ನು ಸೇರಿಸಲು ನಾನು ನಿನಗೆ ಸಂಪೂರ್ಣವಾಗಿ ಸಹಾಯ ಮಾಡುತ್ತೇನೆ. ಮಗು, ಈ ಸಮಯದಲ್ಲಿ ನೀನು ಬಹಳವಾಗಿ ಯೋಚಿಸಿ ಆಯಾಸಗೊಂಡಿರುವೆ. ನಿನ್ನ ಮನಸ್ಸು ಕೂಡ ಆಯಾಸಗೊಂಡಿದೆ. ಆಯಾಸಗೊಂಡ ಮನಸ್ಸಿಗೆ ನನ್ನ ಸ್ಮರಣೆ ನೀಡು. ಆಗ ನಿನ್ನ ದುರ್ಬಲ ಮನಸ್ಸನ್ನು ನಾನು ದೂರ ಮಾಡಿ ಶಕ್ತಿ ನೀಡುತ್ತೇನೆ. ನಾನು ಸದಾ ನಿನ್ನ ಜೊತೆ ಇದ್ದೇನೆ ಅನ್ನುವ ಭರವಸೆಯೇ ನಿನ್ನನ್ನು ಗೆಲ್ಲಿಸುತ್ತದೆ. ನಿನ್ನ ತಪ್ಪುಗಳನ್ನು ನಾನು ಕ್ಷಮಿಸಿದ್ದೇನೆ. ನೀನು ಎದುರು ನೋಡುತ್ತಿರುವ ನಿನ್ನ ಕೆಲಸಗಳು ಆಗುತ್ತವೆ. ಯಾವುದೇ ಅನುಮಾನ ಸಂದೇಹವಿಲ್ಲದೆ ಮುಂದೆ ಸಾಗು. ಗೆಲುವು ನಿನ್ನದೇ ಆಗುತ್ತದೆ. ನಿನ್ನ ದಾರಿಯಲ್ಲಿರುವ ಮುಳ್ಳು ಕಲ್ಲುಗಳನ್ನು ನಾನು ಸ್ವಚ್ಛಗೊಳಿಸುತ್ತಿದ್ದೇನೆ. ನನ್ನ ಉಪದೇಶಗಳಲ್ಲಿ ನೀನು ನಂಬಿಕೆ ಇಟ್ಟಿರುವೆ. ಅದಕ್ಕೆ ತಕ್ಕ ಹಾಗೆ ನೀನು ಮಾಡುತ್ತಿರುವ ಸೇವೆಗಳಿಂದ ನಾನು ಪ್ರಸನ್ನನಾಗಿರುವೆ. ಆ ಸೇವೆಗಳೇ ನಿನ್ನನ್ನು ನಿನ್ನ ಜೀವನದಲ್ಲಿ ನೀನು ಬಯಸಿದ ದಡವನ್ನು ಸೇರಿಸುತ್ತಿವೆ. ಎಂತಹ ಪರಿಸ್ಥಿತಿಯಲ್ಲೇ ಇರು, ಎಂತಹ ಸವಾಲುಗಳೇ ಎದುರಾಗಲಿ, ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ಒಂದು ವಿಶ್ವಾಸ, ಅದರ ಜೊತೆ ನಿನ್ನ ನಿಷ್ಠೆ ತುಂಬಿದ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗಿಯೂ ನಿನ್ನನ್ನು ಗೆಲ್ಲಿಸುತ್ತದೆ. ನನ್ನ ಬಲ ಸಂಪೂರ್ಣವಾಗಿ ನಿನ್ನ ಜೊತೆ ರಕ್ಷಣೆಯಾಗಿ ನಿಂತಿದೆ ಕಂದ. ಆ ದೃಢ ವಿಶ್ವಾಸದಿಂದ ಮುಂದೆ ಸಾಗು. ನಿನ್ನ ಜೀವನದಲ್ಲಿ ಅದ್ಭುತ ಚಮತ್ಕಾರ ನಡೆಯುತ್ತದೆ. ನನ್ನಲ್ಲಿ ನಂಬಿಕೆ ಇಟ್ಟು ಶರಣಾದ ಮರುಕ್ಷಣವೇ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ನನ್ನ ದೃಷ್ಟಿ ನಿನ್ನನ್ನು ಗಮನಿಸುತ್ತಿದೆ. ನಾನು ನಿನ್ನನ್ನು ಎಂದಿಗೂ ಬೀಳಲು ಬಿಡುವುದಿಲ್ಲ. ಯಾರೋ ಏನೋ ಮಾಡುತ್ತಾರೆ, ಇಲ್ಲವೇ ಕಸಿದುಕೊಳ್ಳುತ್ತಾರೆ ಎನ್ನುವ ಭಯ ಬೇಡ. ನಿನ್ನ ಜೊತೆ ನಾನಿದ್ದೇನೆ. ಧೈರ್ಯವಾಗಿ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ ಮಗು. ಕೆಲವೊಮ್ಮೆ ತಪ್ಪುಗಳಾಗುತ್ತವೆ, ಆದರೆ ಆ ತಪ್ಪುಗಳು ಪದೇ ಪದೇ ಮರುಕಳಿಸಬಾರದು. ನೀನು ನಿಜವಾದ ಸಮರ್ಪಣಾ ಭಾವದಿಂದ ನನ್ನ ಪಾದಗಳಿಗೆ ಶರಣಾಗಿದ್ದೆಯಾದರೆ ಖಂಡಿತವಾಗಿಯೂ ನಾನು ನಿನ್ನನ್ನು ಅಪ್ಪಿಕೊಳ್ಳುತ್ತೇನೆ. ಏಕೆಂದರೆ ನಾನು ನ್ಯಾಯಕ್ಕಿಂತ ಮೊದಲು ಕರುಣೆಯಾಗಿರುವೆ, ಪ್ರೇಮವಾಗಿರುವೆ, ದಯೆಯಾಗಿರುವೆ ಕಂದ. ಹಾಗಾಗಿಯೇ ನಾನು ನಿನಗೆ ಶಿಕ್ಷೆ ಕೊಡುವುದಕ್ಕಿಂತ ನಿನ್ನನ್ನು ತಿದ್ದಲು ಬಯಸುತ್ತಿರುವೆ. ನಾನು ಈಗಿನ ನಿನ್ನೊಳಗಿನ ಒಳ್ಳೆಯ ಕರ್ಮದ ಉದ್ದೇಶವನ್ನು ನೋಡಿದ್ದೇನೆ. ಹಾಗಾಗಿಯೇ ನಾನು ನಿನ್ನ ಜೀವನದಲ್ಲಿ ಸಂತೋಷವನ್ನು, ನೆಮ್ಮದಿಯನ್ನು, ಆರೋಗ್ಯವನ್ನು, ನೀನು ಬಯಸಿದ ಉತ್ತಮ ಜೀವನವನ್ನು ನೀಡುತ್ತಿದ್ದೇನೆ. ನೋವು ತುಂಬಿದ ನಿನ್ನ ಪ್ರತಿ ಕಣ್ಣೀರಿನ ಹಿಂದೆ ಇರುವ ನಿನ್ನ ಪ್ರಾರ್ಥನೆಯ ಕೂಗನ್ನು ನಾನು ಕೇಳಿಸಿಕೊಂಡಿಯೇ ನಿನ್ನ ಜೀವನದಲ್ಲಿ ನಾನು ಪ್ರವೇಶವಾಗಿದ್ದೇನೆ. ನಿನ್ನನ್ನು ನನ್ನತ್ತ ಸೆಳೆದುಕೊಂಡಿದ್ದೇನೆ. ಚಿಂತೆ ಮಾಡಬೇಡ. ಪ್ರತಿ ತಿರುವಿನಲ್ಲೂ ನಾನು ನಿನ್ನ ಜೊತೆ ಇರುವೆ. ಭರವಸೆ ಇಡು, ನಿಲ್ಲಬೇಡ. ನೀನು ಮುಂದೆ ಸಾಗುತ್ತಲೇ ಇರು. ನಾನು ನಿನ್ನ ಸಾಯಿಯಾಗಿರುವೆ, ನಿನ್ನ ಜೊತೆಯೇ ಸಾಗುತ್ತಿರುವೆ. ಗಾಬರಿಯಾಗಬೇಡ. ನಿನ್ನ ದುಃಖ ನನ್ನದು. ಅದೇ ದೃಢವಾದ ನಂಬಿಕೆಯ ಸಮರ್ಪಣಾ ಭಾವದಿಂದ ಮುಂದೆ ಸಾಗು. ಸದಾ ನಿನ್ನ ಸಾಯಿ ನಿನ್ನ ಜೊತೆಯೇ ಇರುತ್ತಾರೆ. ನೀನು ಎಲ್ಲೇ ಇರು, ಹೇಗೆ ಇರು, ನೀನು ನನ್ನ ಸಹಾಯವನ್ನು ಬಯಸಿದಾಗ ಖಂಡಿತವಾಗಿಯೂ ನಾನು ಓಡೋಡಿ ಬಂದು ಸಹಾಯ ಮಾಡುತ್ತೇನೆ ಕಂದ.
ಏಕೆಂದರೆ ನಾನು ನಿನ್ನೊಳಗೆ ಇರುವ ಜಾಗೃತ ಆತ್ಮವಾಗಿರುವೆ, ಬೆಳಕಿನ ಆತ್ಮವಾಗಿರುವೆ. ಹಾಗಾಗಿ ಎಂದಿಗೂ ದುರ್ಬಲತೆ, ಸಂದೇಹ, ನನ್ನಿಂದಾಗುವುದಿಲ್ಲ ಎನ್ನುವ ದುರ್ಬಲತೆಯ ಭಾವದಿಂದ ಆ ಆತ್ಮವನ್ನು ಮಸುಕಾಗಲು ಬಿಡಬೇಡ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.